Yes, hi, ಎಲ್ರಿಗೂ ನಮಸ್ಕಾರ. ಆಮ್, ಈಗ ತಾನೇ ಸಿನಿಮಾ ನೋಡ್ಕೊಂಡ್ ಬಂದೆ. ಸಕ್ಕತ್ತಾಗಿದೆ ಸಿನಿಮಾ. ಲೈಕ್ ಸರ್, ನಿಜವಾಗ್ಲೂ ಹೇಳ್ಬೇಕು, ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಸ್ಕ್ರೀನ್ ಪ್ಲೇ ಆಗಲಿ, ರೈಟಿಂಗ್ ಆಗಲಿ, ಸಖತ್ ನೀಟಾಗಿದೆ. ಆ್ಯಂಡ್ ಒಂಥರ ಕೂರ್ಸುತ್ತೆ ಸಿನಿಮಾ. ಪ್ರತಿ ಸೆಕೆಂಡು ನೆಕ್ಸ್ಟ್ ಏನಾಗುತ್ತೆ, ಏನಾಗುತ್ತೆ, ಏನಾಗುತ್ತೆ ಅಂತ ಕಾಯ್ತಾನೆ ಇರ್ತೀವಿ. ಎಂಟೈರ್ ಸಿನಿಮಾ ಲವ್ ಸ್ಟೋರಿ. ಅಂದ್ರೆ ಮೇನ್ ಲಾಸ್ಟಲ್ಲಿ ಒಂದು ಲೈನ್ ಬರುತ್ತೆ ಥಿಯೇಟ್ರಲ್ಲಿ,
ಪ್ರೀತಿಯೇ ಪರಮಶ್ರೇಷ್ಠ.
ಪ್ರೀತಿ ಮುಂದೆ ಯಾವುದೂ ಇಲ್ಲ, ಪ್ರೀ- ಪ್ರೀತಿಯೇ ಪ್ರೀತಿಯೇ ಪರಮ ಶ್ರೇಷ್ಠ ಅಂತ.
ಪರಮಶ್ರೇಷ್ಠ.
ಅಂಡ್ ಹಾಡು ಕೂಡ ಇದೆ, ಆ, ಪ್ರೀತಿ ಮುಂದೆ ಏನೂ ಇಲ್ಲ ಅಂತ. ಅದನ್ನ ಈ ಸಿನಿಮಾ ಮುಖಾಂತರ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಆ, ಇಬ್ರು ಪ್ರೇಮಿಗಳು ಒಂದಾಗ್ಬೇಕಂದ್ರೆ ಅವ್ರದ್ದು ಹೊಡೆದಾಟ ಎಷ್ಟಿರುತ್ತೆ, ಕೊನೆಗೆ ಆ ಪ್ರೀತಿ ಸತ್ಯ ಇದ್ರೆ ಆ ದೇವರೇ ಒಂದ್ ಮಾಡಿಸ್ತಾನೆ ಅನ್ನೋದನ್ನ ಈ ಸಿನಿಮಾದಲ್ಲಿ ನೋಡ್ಬೋದು. ಅಂಡ್ ಇಬ್ರು ಆರ್ಟಿಸ್ಟ್ ಸಖತ್ತಾಗಿ ಮಾಡಿದ್ದಾರೆ. ರಾಣಾ ಆಗ್ಲಿ, ಆ, ಪ್ರಿಯಾಂಕಾ ಅವರಾಗ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಬೇರೆ ಬೇರೆ ಆರ್ಟಿಸ್ಟ್, ಕಿಶೋರ್ ಸರ್ ಇದ್ದಾರೆ, ಅಂಡ್ ಸುಮಾರು ಜನ ಆರ್ಟಿಸ್ಟ್ ಇದ್ದಾರೆ. ಪ್ರತಿಯೊಂದು ಪಾತ್ರನೂ ತುಂಬಾ ಚೆನ್ನಾಗಿದೆ. ಅಂಡ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ ಸಿನಿಮಾಲಿ ಏನಂದ್ರೆ, ಒಂದು ರಿಯಲ್ ಲೈಫ್ ಇನ್ಸಿಡೆಂಟ್ ಅಲ್ಲಿ ಒಂದ್ ಒಂದ್ ರಿಯಲ್ ಲೈಫ್ ಇನ್ಸಿಡೆಂಟ್ ಅಲ್ಲಿ, ನಮ್ ಪ್ರತಿಯೊಬ್ಬರಿಗೂ ಗೊತ್ತಿರೋ ಒಂದು ಇನ್ಸಿಡೆಂಟ್ ಅದು, ನೀವು ಸಿನಿಮಾ ಬಂದಾಗ ಗೊತ್ತಾಗುತ್ತೆ.
ಇಲ್ಲ ಇಲ್ಲ.
ಆ ಒಂದು ರಿಯಲ್ ಲೈಫ್ ಇನ್ಸಿಡೆಂಟ್ ನ ಇಟ್ಕೊಂಡು ಅದ್ರ ಸರೌಂಡಿಂಗ್ ಅಲ್ಲಿ ಒಂದು ಲವ್ ಸ್ಟೋರಿ ನಡೆದಾಗ ಯಾವ ತರ ಕುತೂಹಲ ಇರುತ್ತೆ ಅನ್ನೋದನ್ನ ಆ, ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ನನಗಂತೂ ಸಖತ್ ಇಷ್ಟ ಆಯ್ತು. ಒಂಥರ ಆ, ತೃಪ್ತಿ ಆಯ್ತು ಅಂತಾರಲ್ಲ, ಆ ತರ. ಅಂಡ್ ಡೆಫಿನೆಟ್ಲಿ ಇಬ್ರು ಆರ್ಟಿಸ್ಟ್ಗೂ ತುಂಬಾ ಒಳ್ಳೆ ಫ್ಯೂಚರ್ ಇದೆ. ಅಂಡ್ ಡೈರೆಕ್ಟರ್ಗೂ ಕೂಡ ನಾನು ಹೇಳ್ತಿದ್ದೆ, ಆದಷ್ಟು ಬೇಗ ಇನ್ನೊಂದು ಸಿನಿಮಾ ಮಾಡಿ, ಯಾಕಂದ್ರೆ ಸಖತ್ತಾಗಿ ಮಾಡಿದ್ದಾರೆ. ಆ, ತುಂಬಾ ಇಷ್ಟ ಆಯ್ತು, ನಾನು ಸಖತ್ ಎಂಜಾಯ್ ಮಾಡಿದೆ. ಬೆಸ್ಟ್ ವಿಶಸ್ ಎಲ್ರಿಗೂ, ಟೀಮ್ ಅವ್ರಿಗೆ, ಅಂಡ್ ತರುಣ್ ಸರ್ ಆಲ್ಸೋ ಅವ್ರ ಪ್ರೊಡಕ್ಷನ್ ಅಲ್ಲಿ. ಅಂಡ್ ಅದೇ ಮಾತಾಡ್ತಿದ್ವಿ ಆಗ್ಲೇ, ಅವ್ರ ಮದುವೆ ಆದ್ಮೇಲೆ ಫಸ್ಟ್ ಸಿನಿಮಾ ಪ್ರೀತಿ ಬಗ್ಗೆನೇ ಮಾಡಿದ್ದಾರೆ. ಸೊ ಅದೊಂದು ಚೆನ್ನಾಗಿ ಅನಿಸ್ತು. And very good, thank you ನಾನು ಕರೆದಿದ್ದಕ್ಕೂ. Thank you so much and best wishes.
Thank you sir, thank you sir.
Best wishes. Thank you, thank you so much. ಬರ್ತೀನಿ, thank you.